Inner Wheel Club of Hubli Mid Town ಇದನ್ನ ಅಧ್ಯಕ್ಷೆ, 2024-25 ಸಾಲಿನ ಅಧ್ಯಕ್ಷೆ ಶಿಲ್ಪಾ ಅಂತ ಹೇಳಿ. ಇವತ್ತು ನಾವು ಇಲ್ಲಿ ಒಂದು ಎಲ್ಲ ಮಹಿಳೆಯರು ಒಟ್ಟಾಗಿದ್ದಾರೆ ಒಂದು ಫಂಕ್ಷನಿಗೆ. ಸೊ ನಾವು ಇಲ್ಲಿ ಸರ್ವೈಕಲ್ ಕ್ಯಾನ್ಸರ್, ಅಂದರೆ ಗರ್ಭಕೋಶದ ಕ್ಯಾನ್ಸರ್ ಮತ್ತು ಸ್ತನ ಕ್ಯಾನ್ಸರ್, ಬ್ರೆಸ್ಟ್ ಕ್ಯಾನ್ಸರ್, ಇದ್ರ ಬಗ್ಗೆ ಇಲ್ಲಿ ಅವೇರ್ನೆಸ್ ಪ್ಲಸ್ ಅವರಿಗೆ ಒಂದು ಮೆಮೊಗ್ರಫಿ, ಪ್ಯಾಪ್ಸ್ಮಿಯರ್ ಟೆಸ್ಟ್ ಮಾಡ್ತಾ ಇದ್ದೇವೆ. ಇದು ಎದಕ್ಕಂದ್ರೆ ಜಗತ್ತಿನಲ್ಲಿ ಪ್ರತಿ 8 ನಿಮಿಷಕ್ಕೊಂದು ಮಹಿಳೆ ಗರ್ಭಕೋಶದ ಕ್ಯಾನ್ಸರ್ದಿಂದ ಸಾವನ್ನಪ್ಪುತ್ತಾ ಇದ್ದಾರೆ. ಯಾಕಂದ್ರೆ ಲಾಟ್ ಆಫ್ ಅವೇರ್ನೆಸ್ ಇಲ್ಲ ಮತ್ತೆ ಟೆಸ್ಟ್ ಮಾಡ್ಲಿಕ್ಕೆ ಭಾಳ ಹಿಂಜರಿಕೆ, ಯಾಕಂದ್ರೆ ನನ್ಗೆ ಇರ್ಬೋದಾ ಅಂತ ಹೇಳಿ ಹಿಂಜರಿರ್ತಾರೆ. ಅದರಿಂದ ಇದೆಲ್ಲರೂ ಮಹಿಳೆಯರು ಇಲ್ಲಿ ಒಟ್ಟಾಗಿದ್ದಾರೆ. ಇದ್ರ ಬಗ್ಗೆ ಜಾಸ್ತಿ ಅವೇರ್ನೆಸ್ ಮಾಡಿ ನಮ್ಮ ಇನ್ನರ್ವೀಲಿಂದ ಈ ವರ್ಷ ನಾವು 100 ಹೆಣ್ಮಕ್ಳಿಗೆ ನಮ್ಮ ಕ್ಲಬ್ಬಿಂದ ಮಕ್ಕಳಿಗೆ, 9 ವರ್ಷದಿಂದ 14 ವರ್ಷದ ಮಕ್ಕಳಿಗೆ HPV cancer vaccination ಅಂತ ಬರುತ್ತೆ. ಆ ವ್ಯಾಕ್ಸಿನೇಷನ್ 101 ಮಕ್ಕಳಿಗೆ ನಾವು ಫ್ರೀಯಾಗಿ ಮಾಡಿದ್ದೀವಿ. ಪ್ರತಿ ವ್ಯಾಕ್ಸಿನೇಷನ್ ಕಾಸ್ಟ್ 2000. ನಮ್ಮ ಕ್ಲಬ್ಬಿಂದ ಇದನ್ನು ಫ್ರೀಯಾಗಿ ನಾವು ಮಕ್ಕಳಿಗೆ ಮಾಡಿದ್ದೀವಿ. ಆದರೆ ಈ ಮಹಿಳೆಯರಿಗೆ, ಅಬೌವ್ 20 ಇಯರ್ಸ್ ಈ ಮಹಿಳೆಯರಿಗೆ ಮಾಡ್ಲಿಕ್ಕೆ ಆಗಲ್ಲ ಆ ವ್ಯಾಕ್ಸಿನೇಷನ್. ಸೊ ಇವರಿಗೆ ಒಂದು ಏನಂದ್ರೆ ಅವೇರ್ನೆಸ್ ಪ್ಲಸ್ ಟೆಸ್ಟ್ ಅದು ಮಾಡಿದ್ರಿಂದ ಅದರಲ್ಲಿ ಏನಾದರೂ ಅವರಿಗೆ ಕ್ಯಾನ್ಸರ್ ಸಿಂಪ್ಟಮ್ಸ್ ಇತ್ತಂದ್ರೆ ಅವರು ಮೆಡಿಸಿನ್ ತಗೊಂಡು ಕ್ಯೂರ್ ಆಗ್ಬೋದು ಅಂತ ಹೇಳಿ ನಮ್ಮ ಉದ್ದೇಶ. ಇದರಿಂದ ಜಾಸ್ತಿ ಜನ ಮಹಿಳೆಯರನ್ನ, ಅವ್ರಿಗೆ ಹಳ್ಳಿಯಲ್ಲಿ ಹೋದ್ರೆ ಮಾಡಿಸ್ಕೊಳ್ಳಲ್ಲ, ಬೇಡ ನಮಗೆ ಅಂತ ಹೇಳ್ತಾರೆ. ಈ ಥರ ಇಲ್ಲೇ ಅವೇರ್ನೆಸ್ ಕೊಟ್ಟು ಅವ್ರಿಗೆ ಮಾಡ್ತಾ ಇದ್ದೀವಿ. ಇದರಿಂದ ತುಂಬ ಉಪಯೋಗ ಆಗುತ್ತೆ. Thanks to Rotary Club, ಆರೋಗ್ಯ ವಾಹಿನಿ ಮತ್ತು ಕ್ಯಾನ್ಸರ್ ಥೆರಪಿ ಆ್ಯಂಡ್ ರಿಸರ್ಚ್. ಲೇಡೀಸ್ ಅಷ್ಟೇ. ಮಾಡಿಸ್ಕೋಬೇಕಮ್ಮ. ಎಲ್ಲರೂ ಇರ್ಬೇಕಂತಲ್ಲ, ಒಂದ್ ಸ್ವಲ್ಪ ಏನಾದ್ರು ಇತ್ತಂದ್ರೂ ಗೊತ್ತಾಗ್ತದೆ ಇಮಿಡಿಯೇಟ್.
ಏನಾದರೂ ಹೇಳ್ಬೇಕೇನ್ರಿ?
ಹೇಳಿ.
ನಾವು ಕ್ಯಾನ್ಸರ್ ಹಾಸ್ಪಿಟಲ್ ನವನಗರಿಂದ ಬಂದಿದ್ದೀವಿ. ಇದು ರೋಟ್ರಿ ಆರೋಗ್ಯ ವಾಹಿನಿಯವರು ನಮಗೆ ಕೊಡುಗೆಯನ್ನು ನೀಡಿರೋದು. ಇದು ಮೆಮೊಗ್ರಫಿ ಮಷೀನು. ಇಲ್ಲಿ ನಾವು ಪೇಷಂಟಿಗೆ ಪೊಸಿಷನ್ ಮಾಡ್ತೀವಿ. ಇಲ್ಲಿ ಪೇಷಂಟು ಇದು ಅವ್ರ ಹೈಟ್ ತಕ್ಕಂಗೆ ಅಡ್ಜಸ್ಟ್ ಮಾಡ್ತೀವಿ. ಅಡ್ಜಸ್ಟ್ ಮಾಡಿಬಿಟ್ಟು two images CC and two images MLO ತಗೋತೀವಿ. CC means cranio condyle and MLO means medio lateral oblique. ಈ ಥರ ನಾವು ನಾಲ್ಕು ಇಮೇಜಸ್ನ ತಗೋತೀವಿ. ಅದರಲ್ಲಿ ಸಿಸ್ಟ್ ಇದೆನಾ ಅಥವಾ ಗಂಟು ಇದೆನಾ, ಅವ್ರಿಗೆ ಏನಾದರೂ ಪೇನ್ ಇದೆನಾ, ಅದು ನೋಡ್ಬಿಟ್ಟು ಇದರಲ್ಲಿ ಅದು ಸಿಸ್ಟ್ ಇದ್ದರೆ ಇಮೇಜ್ ಕಾಣುತ್ತೆ. ಅದು ನೋಡ್ಬಿಟ್ಟು ನಾವು ಪೇಷಂಟ್ಗೆ ರಿಪೋರ್ಟ್ಸ್ ಮಾಡಿಸಿ ಅವ್ರಿಗೆ ರೆಫರ್ ಮಾಡ್ತೀವಿ. ಇದು ರೇಡಿಯಾಲಜಿಸ್ಟ್ ಕಡೆಯಿಂದ ನಮ್ಗೆ ರಿಪೋರ್ಟ್ಸ್ ಆಗುತ್ತೆ. ಅದಾದಮೇಲೆ ನಾವು ಪೇಷಂಟ್ಗೆ ಇನ್ಫಾರ್ಮ್ ಮಾಡ್ತೀವಿ. ಫ್ರೀ ಇರುತ್ತೆ.
ನಿಮ್ಮ ಹೆಸರು ಮೇಡಮ್?
ಇಂದಿರಾ ದೇಸಾಯಿ.
ನನಗೆ ತೋರಿಸ್ಕೊಂಡು.
ಕೊಡು ಕೊಡು, ಮೇಡಮ್ ಚೆಕ್ ಮಾಡ್ತಾರೆ.
ಒಂದು 4 ವರ್ಷ
ಆ್ಯಕ್ಟಿಂಗ್ ಮಾಡತ್ತೈತೆ.
ನಿಂತು ಹೋಗಿ ಅದೇ.
ಹೋಗಿ.
ಇದು ಎಷ್ಟು ವಯಸ್ಸು ನಿಮ್ಮದು?
35.
ಯಾಕೆ ಇಷ್ಟು?
ಸ್ವಲ್ಪ ತೋರ್ಸಿದ ಬಿಡು.
ತೋರಿಸಿರಿ.
ಹಾಂ, ರಕ್ತ ಸಕ್ಕರೆ ಕಮ್ಮಿ ಐತಮ್ಮ ಅಂತಂದ್ರೆ 4 ತಿಂಗಳು ತೋರ್ಸೀನಿ ರೀ. ಆತು, ಅದನ್ನ ತೋರ್ಸೋದು ಬಿಟ್ಟಿಂದ ಆಗಿಲ್ಲ ಇರ್ಲಿ ಅಂತ.
ಬಂದ ಆಯ್ತು. ಹೋಗಿ ಏನೋ ಗಂಟು, ಎದೆ ಗಂಟು ಅದನ್ನ ಚೆಕ್ ಮಾಡ್ಕೊಂತಿರ್ತೀರ?
ಏನಿಲ್ಲ. ಹಾಂ ರೀ.
ಮಾಡ್ಕೊಂತಿರ್ಬೇಕು.
ಏನಿಲ್ಲ.
ಅದ್ರದ್ದು ಮಾಡ್ಕೊಂತೀರಿ. ಬಿಳಿ ಮುಟ್ಟು ಹಂಗೇನಾರ ಮಧ್ಯದ ಆದ್ರ ಆದ್ರೂ ಒಂದ್ಸರಿ ನೀವು ಅಲ್ಲಿ ಟೆಸ್ಟ್ ಮಾಡಿಸ್ಕೊಂಡ್ರೆ ಬೆಟರ್.
ಬಿಳಿ ಮುಟ್ಟು ಏನಿಲ್ಲ, ಇಲ್ಲ ಇಲ್ಲ, ಏನಿಲ್ಲ ರೀ. ಹಾಂ, ಮಾಡ್ತೀನಿ.
ಎಲ್ಲ ಅಕ್ಕಂದರಿಗೆ, ತಂಗಿಯರಿಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭಾಶಯಗಳು. ನಮ್ಮ ಡೈರೆಕ್ಟರ್ ಡಾಕ್ಟರ್ ಅನಿತಾ ಪಾಟೀಲ್ ಮೇಡಮ್ ಅವರು ಹಾಗೂ ಇನ್ನರ್ವೀಲ್ ಕ್ಲಬ್ ಹುಬ್ಬಳ್ಳಿ ಮಿಡ್ಟೌನ್ ವತಿಯಿಂದ ಶಿಲ್ಪಾ ಶೆಟ್ಟಿ ಮೇಡಮ್ ಹಾಗೂ ಅವರ ತಂಡ ತುಂಬ ಆ್ಯಕ್ಟಿವ್ ಆಗಿ ನಮಗೆ ಕೇಳ್ಕೊಂಡಾಗ ರೋಟರಿ ಆರೋಗ್ಯ ವಾಹಿನಿಯಿಂದ ಜಾಗೃತಿ ಮೂಡಿಸೋಣ ಅಂತ. ಯಾಕಂದರೆ ಮಹಿಳೆಯರಿಗೂ ಕ್ಯಾನ್ಸರ್ ಜಾಸ್ತಿ ಆಗ್ತಾ ಇದೆ. ಒಂದು ಕಲುಷಿತ ವಾತಾವರಣ ಮತ್ತು ಆಹಾರ ಪದ್ಧತಿ, ಎಕ್ಸಸೈಸ್ ಇಲ್ಲಾರ್ದೆ, ಹೆಣ್ಮಕ್ಳಿಗೆ ಏನೇ ಚಟಗಳಿಲ್ಲಾರ್ದೆ ಸ್ತನಗಳ ಕ್ಯಾನ್ಸರ್ ಹಾಗೂ ಗರ್ಭಾಶಯದ ಕ್ಯಾನ್ಸರ್ ಜಾಸ್ತಿ ಬರ್ತಾ ಇದೆ. ಆ ತಡೆಗಟ್ಟುವ ನಿಟ್ಟಿನಲ್ಲಿ ಅಟ್ಲೀಸ್ಟ್ ನಾವು 3 ವರ್ಷಕ್ಕೊಮ್ಮೆ ಇದನ್ನು ತಪಾಸ್ ಮಾಡಿಕೊಂಡ್ರೆ ನಮ್ಮ ಅಕ್ಕಂದ್ರೆಲ್ಲ ಸುರಕ್ಷಿತವಾಗಿರ್ತಾರೆ. ಸೊ ಕ್ಯಾನ್ಸರ್ ಹಾಸ್ಪಿಟಲ್ ನವನಗರ್ ಹಾಗೂ ರೋಟರಿ ಕ್ಲಬ್ ಹಾಗೂ ರೋಟರಿ ಫೌಂಡೇಶನ್ ಎಲ್ಲ ಸಂಘಟನೆ ವತಿಯಿಂದ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ. ನೂರಾರು ಮಹಿಳೆಯರು ಬರ್ತಾ ಇದ್ದಾರೆ. ಅವರೆಲ್ಲರೂ ಸುರಕ್ಷಿತವಾಗಿರ್ಬೇಕಂತ ನನ್ನ ಆಸೆ. ಜೈ ಹಿಂದ್, ಜೈ ಕರ್ನಾಟಕ. ಉಚಿತವಾಗಿ.
ಸುಮಾರು 250ರಿಂದ 300 ಜನ ಮಹಿಳೆಯರು ಇಲ್ಲಿ ಸೇರಿದ್ದಾರೆ.
ಬರ್ತಾ ಇದ್ದಾರೆ ಬೇರೆ.
ಜಿಲ್ಲೆಗಳಿಂದ ಮತ್ತೆ ಬೇರೆ ಬೇರೆ ತಾಲೂಕುಗಳಿಂದ, ಬೇರೆ ಬೇರೆ ಹಳ್ಳಿಗಳಿಂದ ಪ್ರತಿಯೊಬ್ಬ ಮಹಿಳಾ ಸಂಘಟನೆಯವರು ಇಲ್ಲಿ ಬರ್ತಾ ಇದ್ದಾರೆ. ಕರ್ಣಾಟಬಲಂ ಕೆಚ್ಚೆದೆಯ ಕನ್ನಡಿಗರ ಸೇನೆಯ ವತಿಯಿಂದ ಈ ಒಂದು ಮಹಿಳಾ ದಿನಾಚರಣೆ ಮತ್ತು ಯುಗಾದಿ ಉತ್ಸವ ಸಂಭ್ರಮವನ್ನು ಮಾಡ್ತಾ ಇದ್ದೀವಿ.
ದಿನಾಚರಣೆ.
ಅದರ ಜೊತೆಯಲ್ಲಿ ಒಂದು ಆರೋಗ್ಯದ ಒಂದು ಸಂಪತ್ತನ್ನು ಕೂಡ ಅವರಿಗೆ ಕೊಡಬೇಕೆಂಬ ಒಂದು ತೀರ್ಮಾನದೊಂದಿಗೆ ಈ ಎಲ್ಲರನ್ನು ಕರೆಸಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮವನ್ನು ಉಚಿತವಾಗಿ ನಾವು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ತನು ಮನ ಧನದಿಂದ ಸಹಾಯ ಮಾಡಿದಂತ ಎಲ್ಲರಿಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸಿ, ವಿಶೇಷವಾಗಿ ನಮ್ಮ ಶಿಲ್ಪಾ ಮೇಡಮ್ ಅವರ ತಂಡದವರಿಗೆ ಕೃತಜ್ಞತೆ ಸಲ್ಲಿಸಿ ನಾನು ಎರಡು ಮಾತು. Thank you.